Hi hello friends, welcome back to my channel. Friends, video ನಿನ್ನೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಎಷ್ಟು 69 ಕ್ವಶನ್ ಕಂಪ್ಲೀಟ್ ಆಗಿತ್ತು. ನಾನು ನೆಕ್ಸ್ಟ್ ಉಳಿದಂಥ ಕ್ವಶನ್ಸ್ಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಕ್ವಶನ್ ಹೀಗಿದೆ: ಪಿಯಾಜೆಯವರ ಪ್ರಕಾರ ವಿಕಾಸದ ಮೊದಲ ಹಂತದಲ್ಲಿ 0ರಿಂದ 2 ವರ್ಷಗಳ ಮಗುವು ಅತ್ಯುತ್ತಮವಾಗಿ ಕಲಿಯುವುದು ಅಂತ ಕೇಳಿದ್ದಾರೆ. It means ಪಿಯಾಜೆಯವರ ಪ್ರಕಾರ ವಿಕಾಸದ ಒಟ್ಟು 4 ಹಂತಗಳು ಬರ್ತವೆ. ಫಸ್ಟ್ ಒನ್ ಅಂತ ಹೇಳಿದ್ರೆ ಅಲ್ಲಿ ಸಂವೇದನಾಗತಿ, ಆ್ಯಂಡ್ ಎರಡನೇದು ಬಂದು ಮೂರ್ತ ಕಾರ್ಯಗಳ ಹಂತ, ಮೂರನೇದು ಬಂದು ಕಾರ್ಯಪೂರ್ವ ಹಂತ, ನಾಲ್ಕನೇದು ಬಂದು ಔಪಚಾರಿಕ ಕಾರ್ಯಗಳ ಹಂತ. ಸೊ ಇಲ್ಲ ನೋಡ್ತಾ ಹೋದಾಗ ಸಂವೇದನಾಗತಿ ಹಂತ ಏನಿದು 0ರಿಂದ 2 ವರ್ಷಗಳಿಗೆ ಕಂಡು ಬರ್ತಕ್ಕಂಥದ್ದು. ಆ್ಯಂಡ್ ಕಾರ್ಯಪೂರ್ವ ಹಂತ ಎರಡನೇದೇನಿದೆ ಇದು ಬಂದು 3ರಿಂದ 7 ವರ್ಷಗಳವರೆಗೆ ಕಂಡು ಬರ್ತಕ್ಕಂಥದ್ದು. ಆ್ಯಂಡ್ ಮೂರ್ತ ಕಾರ್ಯಗಳ ಹಂತ ಮೂರನೇದು ಇದು ಬಂದು 8ರಿಂದ 12 ವರ್ಷ ಅಂತ ಹೇಳ್ಬೋದು. ಆ್ಯಂಡ್ ಸಿ ಇದೆಯಲ್ಲ, ಸೊ ಇದು 12ರ ಮೇಲ್ಪಟ್ಟಿನ ವರ್ಷಕ್ಕೆ ಔಪಚಾರಿಕ ಕಾರ್ಯಗಳ ಹಂತ ಅಂತ ಹೇಳ್ಬೋದು. ಸೊ ಇಲ್ಲಿ ಕ್ವಶನ್ ಏನು, 0ರಿಂದ 2 ವರ್ಷಗಳ ಮಗುವು ಅತ್ಯುತ್ತಮವಾಗಿ ಕಲಿಯುವುದು ಅಂತ ಹೇಳಿದ್ರೆ ಸಂವೇದನಾಗತಿ ಹಂತದಲ್ಲಿ ಬರ್ತಕ್ಕಂಥದ್ದು. ಸೊ ಆನ್ಸರ್ ಬಂದು ಸಂವೇದನೆಗಳ ಮೂಲಕ, ಆಪ್ಷನ್ ಎ, ಸಂವೇದನೆಗಳ ಮೂಲಕ ಕಲಿತಕ್ಕಂಥದ್ದು. 0ರಿಂದ 2ನೇ ವರ್ಷದಲ್ಲಿ ಇದು ಬಂದು ಸಂವೇದನಾಗತಿ ಹಂತ ಅಂತ ಸಹ ಹೇಳಬಹುದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ: ಮಕ್ಕಳ ಬೌದ್ಧಿಕ ವಿಕಾಸದಲ್ಲಿರುವ 4 ಹಂತಗಳನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಮಕ್ಕಳ ಬೌದ್ಧಿಕ ವಿಕಾಸದಲ್ಲಿರುವ 4 ಹಂತಗಳನ್ನು ಗುರುತಿಸಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಪಿಯಾಜೆ, ಸ್ಕಿನ್ನರ್, ಎರಿಕ್ಸನ್, ಕೋಲ್ಬರ್ಗ್ ಅಂತ ಕೊಟ್ಟಿದ್ದಾರೆ. ಎಸ್, ನಾವು ಆಲ್ರೆಡಿ ನೋಡಿದಾಗೆ 4 ಏನು ಹಂತಗಳು ಕಂಡು ಬರುತ್ತೋ ಸೊ ಅದನ್ನು ಸಹ ಜ್ಞಾನಾತ್ಮಕ ವಿಕಾಸ ಅಂತ ನಾವು ಹೇಳ್ತೀವಿ ಆ್ಯಂಡ್ ಬೌದ್ಧಿಕ ವಿಕಾಸ ಅಂತಲೂ ಸಹ ಹೇಳ್ತೀವಿ. ಸೊ ಇಲ್ಲಿ ಬರ್ತಕ್ಕಂಥ 4 ಹಂತಗಳನ್ನು ನಮಗೆ ಕೊಟ್ಟಂತಕ್ಕಂಥವ್ರು ಪಿಯಾಜೆ ಅವರು, ಆಪ್ಷನ್ ಎ ಪಿಯಾಜೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋದಾಗ, ಎಸ್, ಮಕ್ಕಳ ಜಗತ್ತಿನ ಗ್ರಹಿಕೆಯನ್ನು ಸಕ್ರಿಯವಾಗಿ ಸಂರಚಿಸುವವರು ಈ ಹೇಳಿಕೆಯನ್ನು ನೀಡಿದವರು ಯಾರು ಅಂತ ಹೇಳಿ. It means ಮಕ್ಕಳು ಜಗತ್ತಿನ ಗ್ರಹಿಕೆಯನ್ನು ಸಕ್ರಿಯವಾಗಿ ಸಂರಚಿಸುವರು ಈ ಹೇಳಿಕೆಯನ್ನು ನೀಡಿದವರು ಯಾರು? ಸ್ಕಿನ್ನರ್, ಪಿಯಾಜೆ, ಕೋಲ್ಬರ್ಗ್, ಪಾವ್ಲೋವ್ ಅಂತ ಕೊಟ್ಟಿದ್ದಾರೆ. ಸೊ ಮಕ್ಕಳು ಜಗತ್ತಿನ ಗ್ರಹಿಕೆಯನ್ನು ಸಕ್ರಿಯವಾಗಿ ಸಂರಚಿಸ್ತಾರೆ ಅಂತಕ್ಕಂಥ ಒಂದು ಹೇಳಿಕೆಯನ್ನು ಕೊಟ್ಟಂತಕ್ಕಂಥವ್ರು. ಎಸ್, ಆನ್ಸರ್ ಬಂದು ಪಿಯಾಜೆ ಅವರು, option B. And next question ಹೀಗಿದೆ: ಪಿಯಾಜೆಯವರು ಹೇಳುವಂತೆ ಅಹಂ ಕೇಂದ್ರಿತ ಪರಿಕಲ್ಪನೆ ಮೂಡುವ ಹಂತ ಯಾವುದು? ಪಿಯಾಜೆಯವರು ಹೇಳುವಂತೆ ಅಹಂ ಕೇಂದ್ರಿತ ಪರಿಕಲ್ಪನೆ ಮೂಡುವ ಹಂತ ಯಾವುದು ಅಂತ ಕೇಳಿದರೆ, ಸೊ ನಮ್ಗೆ ಗೊತ್ತಿರ್ತಕ್ಕಂಥದ್ದು ಆರ್ಡರ್ ಪ್ರಕಾರ ಕೊಟ್ಟಿದ್ದಾರೆ. ಸಂವೇದನಾಗತಿ ಹಂತ, ಮೂರ್ತ ಕಾರ್ಯಗಳ ಹಂತ, ಕಾರ್ಯಪೂರ್ವ ಹಂತ ಆ್ಯಂಡ್ ಔಪಚಾರಿಕ ಕಾರ್ಯಗಳ ಹಂತ. ಸೊ ಇಲ್ಲಿ ಎಸ್, ಸಂವೇದನಾಗತಿ ಫಸ್ಟ್ ಒನ್ನು, ಕಾರ್ಯಪೂರ್ವ ಹಂತ ಎರಡನೇದು, ಮೂರ್ತ ಕಾರ್ಯಗಳ ಹಂತ ಮೂರನೇದು, ಔಪಚಾರಿಕ ಕಾರ್ಯಗಳ ಹಂತ ಬಂದು ನಾಲ್ಕನೇ ಹಂತ ಆಗುತ್ತೆ. ಆ್ಯಂಡ್ ಸಂವೇದನಾಗತಿ ಅಂತ ಹೇಳಿದಾಗ ಇಲ್ಲಿ ಬರ್ತಕ್ಕಂಥದ್ದೇನು, ಮಗುಗೆ ಇನ್ನು ಪ್ರಪಂಚದ ಒಂದು ಇದಿರೋದಿಲ್ಲ, ಅಳೋದು, ನಗೋದು, ನೋಡೋದು ಈ ಥರ ಮಾತ್ರ ಇರುತ್ತೆ. ಸೊ ಇಲ್ಲಿ ಸಂವೇದನಾಗತಿ ಹಂತದಲ್ಲಿ ಅಂತಕ್ಕಂಥದ್ದು ಬರೋದಿಲ್ಲ. ಇನ್ನು ನೆಕ್ಸ್ಟು ಎರಡನೇ ಪಾಯಿಂಟ್ ಏನು, ಕಾರ್ಯಪೂರ್ವ ಹಂತ. ಇದು 3ರಿಂದ 7 ವರ್ಷದಲ್ಲಿ ಬರುತ್ತಲ್ವ. ಸೊ ಈ ಒಂದು ಹಂತದಲ್ಲಿ ಏನಿದೆಯೋ ಇಲ್ಲಿ ಮಗುವಿಗೆ ಎಸ್ ಅಹಂ ಅಂತಕ್ಕಂಥದ್ದು ಬರುತ್ತೆ.
ಇಲ್ಲಿ ಸರಿ ತಪ್ಪುಗಳ ಬಗ್ಗೆ ಜ್ಞಾನ ಆಗ್ತಾನೆ ಬರ್ತಾ ಇರುತ್ತೆ, ಸಂಕೇತಗಳ ಅಂಕಿಅಂಶಗಳ ಜ್ಞಾನ ಬರ್ತಾ ಇರುತ್ತೆ ಆ್ಯಂಡ್ ಪ್ರಬುದ್ಧ ಭಾಷಾ ಬೆಳವಣಿಗೆ ಸಹ ಕಲ್ತ್ಕೊಡ್ತಾ ಹೋಗುತ್ತೆ. ಆ್ಯಂಡ್ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅಹಂ ಅಂತಕ್ಕಂಥ ಒಂದು ಪ್ರವೃತ್ತಿ ಬರ್ತಕ್ಕಂಥದ್ದು ಈ ಒಂದು ಇದರಲ್ಲಿ ಅಹಂ ಕೇಂದ್ರಿತವಾಗಿರುವ ಇಲ್ಲಿ ಎಸ್ ಈ ಒಂದು ಇದೇ ಹೇಳುತ್ತೆ, ಅಹಂ ಕೇಂದ್ರಿತವಾಗಿರುವ ಇಲ್ಲಿ ಸ್ವತಂತ್ರ ಆಲೋಚನೆಗಳು ಆರಂಭ ಆಗುತ್ತೆ. ಎಸ್ ಯಾವುದರಲ್ಲಿ? ಕಾರ್ಯಪೂರ್ವ ಹಂತದಲ್ಲಿ. ಆಪ್ಷನ್ ಸಿ ಏನಿದೆ ಇಲ್ಲಿ ಬಂದು ಅಹಂ ಕೇಂದ್ರಿತ ಮತ್ತು ಸ್ವತಂತ್ರ ಆಲೋಚನೆಗಳು ಸಹ ಇಲ್ಲಿ ಬರೋಕ್ಕೆ ಶುರು ಮಾಡುತ್ತೆ. ಅಹಂ ಕೇಂದ್ರಿತ ಬಂದು ಕಾರ್ಯಪೂರ್ವ ಹಂತ 3ರಿಂದ 7 ವರ್ಷಗಳಲ್ಲಿ ಕಂಡು ಬರ್ತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಕಲಿಕೆಯು ಪರಿಪಕ್ವತೆಯ ಪ್ರತಿಫಲ. ಕಲಿಕೆ ಅಂತಕ್ಕಂಥದ್ದು ಪರಿಪಕ್ವತೆಯ ಪ್ರತಿಫಲ ಯಾವುದು ಅಂತ ಕೇಳಿದರೆ ಆನ್ಸರ್ ಬಂದು ಆಪ್ಷನ್ ಡಿ ವಿಕಾಸ. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಸೊ ಬಹುಮುಖ ವಿಕಸನವು ಈ ಮೂಲಕ ಸಾಧ್ಯವಾಗಬಲ್ಲದು ಅಂತ ಕೊಟ್ಟಿದ್ದಾರೆ. ಬಹುಮುಖ ವಿಕಸನವು ಈ ಮೂಲಕ ಸಾಧ್ಯವಾಗಬಲ್ಲದು. ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು, ಬೌದ್ಧಿಕ ಮತ್ತು ಮಾನಸಿಕ ಸಾಮರ್ಥ್ಯಗಳು, ಜ್ಞಾನ ವಲಯ, ಭಾವನಾತ್ಮಕ ವಲಯ ಮತ್ತು ಸೈಕೋಮೋಟರ್ ವಲಯ, ಭಾವನೆಗಳ ಪ್ರಬುದ್ಧತೆಯ ವಲಯ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಬಹುಮುಖ ಅಂತ ಕೇಳಿರೋದ್ರಿಂದ ನಾವು ಆನ್ಸರ್ನ ನಾವಿಲ್ಲಿ ಸೊ ಶಿಕ್ಷಕರ ವಿದ್ಯಾರ್ಥಿಗಳು ಆಗಬಹುದು, ಬೌದ್ಧಿಕ ಮಾನಸಿಕ ಸಾಮರ್ಥ್ಯಗಳು ಆಗ್ಬೋದು, ಭಾವನೆಗಳ ಪ್ರಬುದ್ಧತೆ ವಲಯನೂ ಸಹ ಆಗ್ಬೋದು. ಬಟ್ ಬಹುಮುಖ ವಿಕಾಸ ಅಂತ ಹೇಳಿದಾಗ ಇಲ್ಲಿ ಜ್ಞಾನ ವಲಯ, ಭಾವನಾತ್ಮಕ ವಲಯ ಮತ್ತು ಸೈಕೋಮೋಟರ್ ವಲಯ. ಸೊ ನಾನು ಅಷ್ಟು ಫಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ ಸೈಕೋಮೋಟರ್ ವಲಯ ಅಂದರೆ ಏನು ಅಂತ. ಸೊ ಅಲ್ಲಿ ನೋಡಿಲ್ಲ ಅಂದರೆ ಫಸ್ಟ್ ವೀಡಿಯೋ ನೋಡ್ಕೊಂಡು ಬನ್ನಿ. ಸೊ ಸೈಕೋಮೋಟರು, ಜ್ಞಾನ ವಲಯ, ಭಾವನಾತ್ಮಕ ವಲಯ ಮೂರೂ ಸಹ ಸಾಧ್ಯ ಹೋಗುತ್ತೆ ಬಹುಮುಖ ವಿಕಾಸ ಆಗೋದಕ್ಕೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಸಾಮಾಜಿಕ ಸಾಂಸ್ಕೃತಿಕ ವಾತಾವರಣ ಮಕ್ಕಳ ಭಾಷೆಯ ಮೇಲೆ ಪ್ರಭಾವ ಬೀರುತ್ತದೆ ಎಂದು ಪ್ರತಿಪಾದಿಸಿದವರು ಯಾರು ಅಂತ ಕೊಟ್ಟಿದ್ದಾರೆ. ಸಾಮಾಜಿಕ ಸಾಂಸ್ಕೃತಿಕ ವಾತಾವರಣ ಮಕ್ಕಳ ಭಾಷೆಯ ಮೇಲೆ ಪ್ರಭಾವವನ್ನು ಬೀರುತ್ತದೆ ಎಂದು ಪ್ರತಿಪಾದಿಸಿದವರು ಯಾರು? ಜೀನ್ ಪಿಯಾಜೆ, ಲಾರೆನ್ಸ್ ಕೋಲ್ಬರ್ಗ್, ವೈಗೋಟ್ಸ್ಕಿ, ಕೋಲರ್ ಅಂತ ಕೊಟ್ಟಿದ್ದಾರೆ. ಎಸ್ ಕೋಲರ್ ಬಂದು ಸೊ ಎಸ್ ಆನ್ಸರ್ ನೋಡಿದ್ರೆ ಆಪ್ಷನ್ ಸಿ ವೈಗೋಟ್ಸ್ಕರ್ ಅಂತಕ್ಕಂಥವ್ರು ಈ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಕೋಲ್ಬರ್ಗ್ನ ವಿಕಾಸ ಸಿದ್ಧಾಂತವು ಹೆಚ್ಚು ಒತ್ತು ನೀಡುವುದು ಡ್ಯಾಶ್ನ ಮೇಲೆ ಅಂತ ಕೊಟ್ಟಿದ್ದಾರೆ. ಸೊ ನಿಮ್ಗೆ ಗೊತ್ತಿರ್ಬೋದು ಕೋಲ್ಬರ್ಗ್ ಸಿದ್ಧಾಂತ ಅಥವಾ ವಿಕಾಸ ಸಿದ್ಧಾಂತ ಅಂತ ಏನು ಹೇಳ್ತೀವಿ. ಸೊ ಇಲ್ಲಿ ಅವರು ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥದ್ದು ಯಾವುದು? ನೈತಿಕ ಬೆಳವಣಿಗೆಗೆ ಅಥವಾ ಪರಿಪಕ್ವತೆಗೆ, ದೈಹಿಕ ಬೆಳವಣಿಗೆಗೆ ಅಥವಾ ರೂಪಿಸ್ತಕ್ಕಂಥ ಒಂದು ವಿನ್ಯಾಸಕ್ಕೆ ಜಾಸ್ತಿ ಒತ್ತನ್ನು ಕೊಡ್ತಾರೆ ಅಂತ ಕೇಳ್ತಾ ಹೋದರೆ ಎಸ್ ಆನ್ಸರ್ ಬಂದು ನೈತಿಕ ಬೆಳವಣಿಗೆಗೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಮಗುವಿನ ಹೃದಯದ ಬಡಿತ ಒಂದು ನಿಮಿಷಕ್ಕೆ ಎಷ್ಟು ಬಾರಿ ಕಂಡುಬರುತ್ತದೆ ಅಂತ ಕೇಳಿದರೆ 70ರಿಂದ 72, 110ರಿಂದ 120, 30ರಿಂದ 35, 50ರಿಂದ 60 ಅಂತ ಕೊಟ್ಟಿದ್ದಾರೆ. ಸೊ ಮನುಷ್ಯನಲ್ಲಿ 70ರಿಂದ 72, ಬಟ್ ಮಗುವಿನ ಹೃದಯದ ಬಡಿತ ಬಂದು ಒಂದು ನಿಮಿಷಕ್ಕೆ 110ರಿಂದ 120 ಬಾರಿ ಬಡ್ಕೊಳ್ಳುತ್ತೆ. ಆ್ಯಂಡ್ ನೆಕ್ಸ್ಟು ಸ್ಮೃತಿ ಮತ್ತು ವಿಸ್ಮೃತಿಗೆ ಸಂಬಂಧಿಸಿದಂತೆ ಮರೆವಿನ ವಕ್ರರೇಖೆಯನ್ನು ರಚಿಸಿದಾತ ಯಾರು ಅಂತ ಕೇಳಿದರೆ ಇಲ್ಲಿ Sigmund Freud, Hermann Ebbinghaus, Spearman, Carl Jung ಅಂತ ಕೊಟ್ಟಿದ್ದಾರೆ. ಎಸ್ ನಮ್ಗೆ ಗೊತ್ತಿರ್ತಕ್ಕಂಥದ್ದು ಸ್ಮೃತಿ ಮತ್ತು ವಿಸ್ಮೃತಿಗೆ ಸಂಬಂಧಪಟ್ಟಂಥ ಒಂದು ವಕ್ರರೇಖೆಯನ್ನು ರಚನೆ ಮಾಡ್ತಕ್ಕಂಥವ್ರು Hermann Ebbinghaus, option B Hermann Ebbinghaus ಅಂತಕ್ಕಂಥವ್ರು.
ಆ್ಯಂಡ್ ನೆಕ್ಸ್ಟು ಪರಿಕಲ್ಪನಾತ್ಮಕ ಬೆಳವಣಿಗೆ ಯಾರ ಕೊಡುಗೆ ಅಂತ ಕೇಳಿದರೆ, ಪರಿಕಲ್ಪನಾತ್ಮಕ ಬೆಳವಣಿಗೆ ಯಾರ ಕೊಡುಗೆ ಅಂತ ಕೇಳಿರ್ತಕ್ಕಂಥದ್ದು Bruner, Thorndike, Pavlov, B F Skinner ಅಂತ ಕೊಟ್ಟಿದ್ದಾರೆ. ಎಸ್, ಆನ್ಸರ್ ಬಂದು option A Bruner. And next ಇದನ್ನು ಮಗುವಿನ ದುರ್ಬಲತೆ ವಿಧ ಎನ್ನಲಾಗಿದೆ ಅಂತ ಕೊಟ್ಟಿದ್ದಾರೆ. ನಗುವುದು, ಉಗ್ಗುವಿಕೆ, ತಪ್ಪು ಭಾಷೆಗಳ ಹವ್ಯಾಸ, ಅಳುವುದು. ಸೊ ನೋಡಿ, ನಗುವುದು, ಅಳುವುದು, ತಪ್ಪು ಭಾಷೆಗಳ ಹವ್ಯಾಸ ಇದೆಲ್ಲ ಒಂದು ಮಗುವಿನ ದುರ್ಬಲತೆ ಅಂತ ಹೇಳೋದಕ್ಕಾಗಲ್ಲ. ಯಾಕಂದರೆ ಇವೆಲ್ಲ ಸರಿ ಮಾಡ್ಕೊಳ್ತಾ ಒಂದು ಆಗ ಒಂದು ಕ್ಷಣಕ್ಕೆ ಬರ್ಬೋದು. And at a time next ಟೈಮ್ಗೆ ಅದು ಚೇಂಜಸ್ ಸಹ ಆಗ್ತಾ ಹೋಗುತ್ತೆ. ಬಟ್ ಉಗ್ಗುವಿಕೆ ಅಂತ ಏನು ಹೇಳಿದೆ, ಆಪ್ಷನ್ ಬಿ ಉಗ್ಗುವಿಕೆ ಅಂತ ಹೇಳಿದರೆ ಬಿಕ್ಲಿಕ್ಕೆ ಅಥವಾ ತೊದಲೋದು ಅಂತ ಹೇಳ್ತೀವಲ್ಲ, ಸೊ ಅದನ್ನು ಉಗ್ಗುವಿಕೆ ಅಂತ ಹೇಳ್ತೀವಿ. ಸೊ ಅದು ಮಕ್ಕಳಿಗೆ ಬಂದರೆ ಅದು ಜೀವನ ಪೂರ್ತಿ ಜೊತೆಯಲ್ಲಿ ಬಂದ್ಬಿಡುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಮಕ್ಕಳಲ್ಲಿ ಭಾವನಾತ್ಮಕ ಸಮಸ್ಯೆಗಳು ಆಗಾಗ್ಗೆ ಕಾಣಿಸಿಕೊಳ್ಳಲು ಕಾರಣ ಏನು ಅಂತ ಕೇಳಿದರೆ, ಮಕ್ಕಳಲ್ಲಿ ಭಾವನಾತ್ಮಕ ಸಮಸ್ಯೆಗಳು ಆಗಾಗ್ಗೆ ಕಾಣಿಸಿಕೊಳ್ಳಲು ಕಾರಣ, it means ಭಾವನಾತ್ಮಕ ಅಂದರೆ ಭಾವನೆಗೆ ಸಂಬಂಧಪಟ್ಟಂತೆ ಅಂತ ಅಂದರೆ ಅಲ್ಲಿ ನಗು ಬರ್ಬೋದು, ಅಳು ಬರ್ಬೋದು, ಕೋಪ ಬರ್ಬೋದು, ಅಥವಾ ಬೇಜಾರಾಗ್ಬೋದು, ಅಥವಾ ಒಂಟಿತನ ಕಾಡ್ಬೋದು. ಇವೆಲ್ಲ ಭಾವನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಅಂತ ಹೇಳಿದರೆ, ಇಲ್ಲಿ ಸಮಸ್ಯೆಗಳು ಅಂತ ಹೇಳಿದಾಗ ಸೊ ಆತನಿಗೆ ಆಗ್ತಕ್ಕಂಥ ಒಂದು ಮಾನಸಿಕ ಸಮಸ್ಯೆ ಅಂತಲೂ ಹೇಳ್ಬಹುದು. ಸೊ ಅದು ಯಾವ ರೀತಿ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದಾಗ ಪರಿಸರದ ಸಮಸ್ಯೆ, ಪರಿಸರದಿಂದ ಆಗಬಹುದು, ಪೋಷಕರಿಂದನೂ ಆಗ್ಬೋದು, ಪೋಷಕರ ತಿರಸ್ಕಾರ ಮೇಯ್ನಾಗಿ ಅಲ್ಲಿ ಕಂಡುಬರುತ್ತೆ. ಸೊ ಹಾಗಾಗಿ ಆನ್ಸರ್ ಬಂದು ಆಪ್ಷನ್ ಡಿ ಮೇಲಿನ ಎಲ್ಲವೂ. ಆ್ಯಂಡ್ ನೆಕ್ಸ್ಟು ಮಾತು ಬರದ ಮೂಕ ವ್ಯಕ್ತಿಯೊಬ್ಬ ತನ್ನ ಅನುಭವಗಳನ್ನು ಪ್ರತಿನಿಧಿಸುವ ರೂಪ ಯಾವುದು ಅಂತ ಕೇಳಿದರೆ, ಮಾತು ಬರದ ಮೂಕ ವ್ಯಕ್ತಿಯೊಬ್ಬ ತನ್ನ ಅನುಭವಗಳನ್ನು ಪ್ರತಿನಿಧಿಸುವ ರೂಪ ಯಾವುದು? ಅಭಿನಯಿಸುವಿಕೆ, ಮೂರ್ತೀಕರಿಸುವಿಕೆ, ಪ್ರತೀಕಗೊಳಿಸುವಿಕೆ, ಸಂಕೇತೀಕರಿಸುವಿಕೆ. ಸೊ ಇಲ್ಲಿ ನೋಡಿ, ಆನ್ಸರ್ ಬಂದು ಅಭಿನಯಿಸುವಿಕೆ ಮತ್ತು ಸಂಕೇತೀಕರಿಸುವಿಕೆ ಎರಡೂ ಬರ್ಬೋದು. ಬಟ್ ಏನಂತ ಅಂದರೆ ಸಂಕೇತ ಎಲ್ಲದಕ್ಕೂ ಸಹ ಕೋಡ್ ವರ್ಡ್ ಇಟ್ಕೊಂಡು ಮಾಡೋದಕ್ಕಾಗಲ್ಲ. ಅಭಿನಯಿಸುವಿಕೆ is the best ಇದು. ಸೊ ಹಾಗಾಗಿ ಆನ್ಸರು ಆಪ್ಷನ್ ಎ, ಅಭಿನಯಿಸುವಿಕೆಯಿಂದ ಮೂಕ ವ್ಯಕ್ತಿಗಳು ಮಾಡ್ತಕ್ಕಂಥ ಮೇನಾಗಿ ಮಾಡೋದೇ ಅದು ಅಭಿನಯದಿಂದ, ನಟನೆ ಅಂತ ಹೇಳ್ತೀವಲ್ಲ ಅಥವಾ ಅಭಿನಯ. ಸೊ ಅದು. ಆ್ಯಂಡ್ ನೆಕ್ಸ್ಟ್, ಮಗು ಶೈಕ್ಷಣಿಕವಾಗಿ ಮುನ್ನಡೆ ಸಾಧಿಸಲು ಈ ಕೆಳಗಿನ ಯಾವ ಕಾರ್ಯಕ್ರಮವು ಹೆಚ್ಚು ಪರಿಣಾಮಕಾರಿಯಾಗಿದೆ? ಮಗು ಶೈಕ್ಷಣಿಕವಾಗಿ ಮುನ್ನಡೆಯನ್ನು ಸಾಧಿಸಬೇಕು ಅಂದರೆ ಈ ಕೆಳಗಿನ ಯಾವ ಕಾರ್ಯಕ್ರಮವು ಹೆಚ್ಚು ಪರಿಣಾಮಕಾರಿಯಾಗಿದೆ ಅಂತ ಕೇಳಿದರೆ, ಚಟುವಟಿಕಾ ವಿಧಾನ ಅಳವಡಿಕೆ, ಕಥನ ವಿಧಾನದ ಅಳವಡಿಕೆ, ಕ್ರೀಡಾ ವಿಧಾನದ ಅಳವಡಿಕೆ, ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ. ಎಸ್, ಹೌದಲ್ವಾ? ಶೈಕ್ಷಣಿಕವಾಗಿ ಅಂತ ಹೇಳಿದಾಗ ಇಲ್ಲಿ ಚಟುವಟಿಕೆಯೂ ಸಹ ಬರುತ್ತೆ. It means ಕೆಲವೊಂದು ಭಾಷೆಗೆ ಸಂಬಂಧಪಟ್ಟಂತೆ ಹೋಗುತ್ತೆ. ಕಥನ ವಿಧಾನ ಅಂತ ಹೇಳಿದಾಗ ಕತೆಗಳ ಮೂಲಕ ಅಂತ ಹೇಳ್ಬಹುದು ಕೆಲವೊಂದು ಸಬ್ಜೆಕ್ಟ್ ವೈಸು. ಆ್ಯಂಡ್ ಕ್ರೀಡಾ ವಿಧಾನ ಅಂತ ಹೇಳಿದಾಗ ಕೆಲವೊಂದು ಕ್ರೀಡಾದಲ್ಲಿ ಮಾಡಬಹುದು. ಬಟ್ ಎಲ್ಲದಕ್ಕೂ ಎಲ್ಲ ಪರಿಣಾಮ ಆಗಲ್ಲ. ಕೆಲವೊಂದು ಸಬ್ಜೆಕ್ಟ್ ವೈಸ್, ಟಾಪಿಕ್ ವೈಸ್ ಆಗಿ ನಾವು ಚಟುವಟಿಕೆ ವಿಧಾನ, ಕಥನ ವಿಧಾನ ಮತ್ತು ಕ್ರೀಡಾ ವಿಧಾನ ಮೂರು ಸಹ ಮಾಡ್ತಾ ಹೋಗ್ತೀವಿ. ಸೊ ಆನ್ಸರು ಆಪ್ಷನ್ ಡಿ ಮೇಲಿನ ಎಲ್ಲವೂ. And next question, ನಿಧಾನವಾಗಿ ಕಲಿಯುವ ಮಗುವನ್ನು ಪ್ರತಿಭಾವಂತನೊಂದಿಗೆ ಹೋಲಿಕೆ ಮಾಡುವುದರಿಂದ ಮಂದ ನಿಧಾನವಾಗಿ ಕಲಿಯುವ ಮಗುವಿಗೆ ಪ್ರತಿಭಾವಂತ ಮಗುವಿನ ಬಗ್ಗೆ ಈ ಕೆಳಗಿನ ಯಾವ ಭಾವನೆ ಹೊಂದುತ್ತಾನೆ? It means ನಿಧಾನವಾಗಿ ಕಲಿತಕ್ಕಂಥ ಒಬ್ಬ ಮಗುವನ್ನು ಪ್ರತಿಭಾವಂತ ಮಗುವಿನ ಜೊತೆ ಹೋಲಿಕೆ ಮಾಡೋದ್ರಿಂದ ಈ ನಿಧಾನವಾಗಿ ಕಲಿತಕ್ಕಂಥ ಮಗುವಿನಲ್ಲಿ ಯಾವ ಒಂದು ಭಾವನೆ ಮೂಡುತ್ತದೆ ಅಂತ ಕೇಳಿದರೆ ಪ್ರೀತಿ, ಸ್ನೇಹ, ದ್ವೇಷ, ವಾತ್ಸಲ್ಯ ಅಂತ ಕೊಟ್ಟಿದ್ದಾರೆ. ಎಸ್ ಅಲ್ವಾ? ಸೊ ನೋಡಿ, ಇಲ್ಲಿ ಪ್ರೀತಿ, ಸ್ನೇಹ, ವಾತ್ಸಲ್ಯ ಬೆಳೆಯೋದಿಲ್ಲ. ಒಬ್ಬ ವ್ಯಕ್ತಿನ ಇನ್ನೊಬ್ಬ ವ್ಯಕ್ತಿಯಾಗಿರ್ಬೋದು ಅಥವಾ ಒಬ್ಬ ಮಗುವಿನ ಇನ್ನೊಬ್ಬ ಮಗುವಿನ ಜೊತೆ ಹೋಲಿಕೆ ಮಾಡಿದ್ರೆ ಅಲ್ಲಿ ಕೋಪ, ದ್ವೇಷ, ಸೊ ಈ ಥರ ಅಸೂಯೆ ಉಟ್ಕೊಳ್ಳುತ್ತೆ. ಸೊ ಆನ್ಸರ್ ಬಂದು ಆಪ್ಷನ್ ಸಿ. ಸೊ ಹಾಗಾಗಿ ನಾವು ಏನು ಮಾಡಬೇಕಾಗುತ್ತೆ, ಒಬ್ಬರನ್ನ ಒಬ್ರಿಗೆ ಹೋಲಿಕೆ ಮಾಡಬಾರ್ದು. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಮಾನಸಿಕವಾಗಿ ಹಿಂದುಳಿದ ಮಗುವಿನ ಈ ಕೆಳಗಿನ ಯಾವ ಅಂಗದ ಬೆಳವಣಿಗೆ ಕುಂಠಿತವಾಗಿರುತ್ತದೆ? ಮಾನಸಿಕವಾಗಿ ಹಿಂದುಳಿದ ಮಗುವಿನ ಈ ಕೆಳಗಿನ ಯಾವ ಅಂಗದ ಬೆಳವಣಿಗೆ ಕುಂಠಿತವಾಗಿರುತ್ತೆ ಅಂತ ಕೇಳಿದರೆ, ಸೊ ಮಾನಸಿಕ ಅಂತ ಹೇಳಿದ್ರೆ ಸ್ನಾಯು ಬಲ ಅಂತ ಹೇಳಿದ್ರೆ ಇದು ಅಂಗವಿಕಲರು ಅಂತ ಹೇಳ್ಬೋದು. ಸೊ it means ಯಾವುದೋ ಒಂದು ಅಂಗವೈಫಲ್ಯದಿಂದ ಬರ್ತಕ್ಕಂಥ ಅಂಗವಿಕಲತೆ. ಬಟ್ ಇಲ್ಲಿ ಮಾನಸಿಕ ಹಿಂದುಳಿದ ಮಗು ಅಂತ ಹೇಳಿದಾಗ ಆನ್ಸರ್ ಬಂದು ಆಪ್ಷನ್ ಎ, ಮೆದುಳು. ಮೆದುಳಿಗೆ ಏನೋ ಎಫೆಕ್ಟ್ ಆದರೆ ಅಥವಾ ಏನಾದರೂ ಹಿಂಸೆ ಅನಿಸಿದ್ರೆ ಅಥವಾ ಆ ಮಗುವಿಗೆ ಏನಾದರೂ ಮೆಂಟಲಿ ಟಾರ್ಚರ್ ಆಗಿದ್ದರೆ, ಸೊ it means ಮೆದುಳಿಗೆ ಸಂಬಂಧಪಟ್ಟಂಥದ್ದಾಗಿರುತ್ತೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್, ಸಂಗೀತ ವಿದ್ವಾಂಸ ಕುಟುಂಬದ ಮೇಲೆ ಪ್ರಯೋಗ ಮಾಡಿದ ಮನೋವಿಜ್ಞಾನಿ ಯಾರು ಅಂತ ಕೇಳಿದರೆ, ಸಂಗೀತ ವಿದ್ವಾಂಸ ಕುಟುಂಬದ ಮೇಲೆ ಪ್ರಯೋಗ ಮಾಡಿದಂತಹ ಮನೋವಿಜ್ಞಾನಿ ಯಾರು? ಗಾಲ್ಫನ್, ಜೋಕ್ಸ್, ಥಾರ್ನ್ಡೈಕ್, ಎಲ್ಲರೂ ಅಂತ ಕೊಟ್ಟಿದ್ದಾರೆ. ಎಸ್, ಎಲ್ಲರೂ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ, ಯಾರೋ ಒಬ್ಬರು ಮಾಡಿರಬೇಕು. ಸೊ ಆನ್ಸರ್ ಬಂದು ಆಪ್ಷನ್ ಎ, ಗಾಲ್ಫನ್ ಅಂತಕ್ಕಂಥವ್ರು ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟ್, ಮಗುವಿನ ಮಾನಸಿಕ ವಯಸ್ಸು ಈ ಕೆಳಗಿನ ಏನನ್ನು ತಿಳಿಸುತ್ತದೆ? ಮಗುವಿನ ಮಾನಸಿಕ ವಯಸ್ಸು ಈ ಕೆಳಗಿನ ಏನನ್ನು ತಿಳಿಸುತ್ತದೆ? ಅವನ ಮಾನಸಿಕ ಪರಿಪಕ್ವತೆಯ ಮಟ್ಟ, ಅವನ ಮಾನಸಿಕ ಬೆಳವಣಿಗೆಯ ದರ, ಆತನ ಆಂತರಿಕ ಮಾನಸಿಕ ಮಟ್ಟ, ಆತನ ಬೌದ್ಧಿಕ ಸ್ಥಾನ ಸ್ಥಿತಿ ಅಂತ ಕೊಟ್ಟಿದ್ದಾರೆ. ಎಸ್, ನಮ್ಗೆ ಗೊತ್ತಿದೆ ಪರಿಪಕ್ವತೆ ಅಂತ ಹೇಳಿದಾಗಲೇ ನಾವಲ್ಲಿ ಹೇಳ್ತಾ ಹೋಗ್ತೀವಿ. ಒಬ್ಬ ಮಗು ಆಗಿರ್ಬೋದು ಮೇಯ್ನಾಗಿ ತೊಗೊಳ್ತಕ್ಕಂಥ ಇಲ್ಲಿ ಕ್ಲಾಸಲ್ಲಿ ಸ್ಕೂಲಲ್ಲಿ ಅಂತ ಹೇಳಿದಾಗ ಶೈಕ್ಷಣಿಕವಾಗಿ ನಾವು ಮಗು ಬಗ್ಗೆನೇ ಮಾತಾಡಬೇಕಾಗುತ್ತೆ. ಸೊ ಮಗುವಿನ ಮಾನಸಿಕ ವಯಸ್ಸು ಅಂತ ಹೇಳಿದಲ್ಲಿ ಪರಿಪಕ್ವತೆಯ ಮಟ್ಟವನ್ನು ನಾವು ಅಲ್ಲಿ ಅನುಸರಿಸಬೇಕಾಗುತ್ತೆ. ಸೊ ಆನ್ಸರ್ ಬಂದು ಆಪ್ಷನ್ ಎ. ಆ್ಯಂಡ್ ನೆಕ್ಸ್ಟ್, ಮಾನವನಲ್ಲಾಗುವ ಪರಿಮಾಣಾತ್ಮಕ ಬದಲಾವಣೆಗಳನ್ನು ಏನೆಂದು ಹೇಳಬಹುದು ಅಂತ ಕೇಳಿದರೆ, ಎಸ್ ಅಲ್ವಾ ಫ್ರೆಂಡ್ಸ್, ನಮ್ಗೆ ಗೊತ್ತಿದೆ ಪರಿಮಾಣಾತ್ಮಕ ಇದು ಆಲ್ರೆಡಿ ರಿಪೀಟೆಡ್ ಎಷ್ಟೊಂದು ಸರಿ ಬಂದಿದೆ. ಗುಣಾತ್ಮಕ ಅಂತ ಹೇಳಿದ್ರೆ ಆ್ಯಂಡ್ ಪರಿಮಾಣಾತ್ಮಕ ಎರಡು ಬರುತ್ತೆ ವಿಕಾಸ ಮತ್ತು ಬೆಳವಣಿಗೆಯಲ್ಲಿ. ಎಸ್, ಪರಿಮಾಣಾತ್ಮಕ ಬದಲಾವಣೆ ಅಂದರೆ ಅಳತೆ ಮಾಡ್ತಕ್ಕಂಥ, it means ದೇಹಕ್ಕೆ ಸಂಬಂಧಪಟ್ಟಂಥ ಒಂದು ಹೆಚ್ಚಳ, ತೂಕ, ಗಾತ್ರ ಇದು ಬರುತ್ತೆ. ಸೊ ಆನ್ಸರ್ ಬಂದು ಆಪ್ಷನ್ ಎ, ಬೆಳವಣಿಗೆ. ವಿಕಾಸ ಅಂತ ಹೇಳಿದ್ರೆ ಗುಣಾತ್ಮಕ ಬದಲಾವಣೆ ಆಗುತ್ತೆ. ಆ್ಯಂಡ್ ನೆಕ್ಸ್ಟು, ಸಂವೇದನೆ ಎಂದರೆ ಈ ಅರ್ಥ ನೀಡಬಹುದು ಅಂತ ಕೊಟ್ಟಿದ್ದಾರೆ. ಕದಡು, ಭಾವನೆ, ಚಲಿಸು, ವೇಗವಾಗಿ ಚಲಿಸುವುದು. ಎಸ್, ಸಂವೇದನೆ ಅಂತ ಅಂದರೆ ಅದರ ಒಂದು ಕರೆಕ್ಟ್ ಆದ ಒಂದು ಅರ್ಥ ಬಂದು ಅದರ ಒಂದು ಮೀನಿಂಗ್, ಎಕ್ಸಾಕ್ಟ್ ಮೀನಿಂಗ್ ಬಂದು ಕದಡು ಅಂತಕ್ಕಂಥ ಆಪ್ಷನ್ ಎ.
ಆ್ಯಂಡ್ ನೆಕ್ಸ್ಟು ಕ್ವಶನ್ ಹೀಗಿದೆ, 23 ವರ್ಣತಂತುಗಳಲ್ಲಿ ವಿಶಿಷ್ಟ ಮಹತ್ವ ಹೊಂದಿರುವುದು ಅಂತ ಕೇಳಿದರೆ ಲಿಂಗ ವರ್ಣತಂತು, ಅಂಡಾಣು, ಸಾಮಾನ್ಯ ವರ್ಣತಂತು, ವೀರ್ಯಾಣು ಅಂತ ಕೊಟ್ಟಿದ್ದಾರೆ. ಸೊ ಇದು ಗೊತ್ತಿರ್ತಕ್ಕಂಥದ್ದು 23 ವರ್ಣತಂತುಗಳಲ್ಲಿ ವಿಶಿಷ್ಟ ಮಹತ್ವ ಹೊಂದಿರತಕ್ಕಂಥದ್ದು ಲಿಂಗ ವರ್ಣತಂತುಗಳು. ಆ್ಯಂಡ್ ನೆಕ್ಸ್ಟ್ ಕೋಪವು ಒಂದು ಸಂವೇದನಾತ್ಮಕ ರೂಪವಾಗಿದೆ, ಹೌದಲ್ವಾ? ಕೋಪ ಅಂತಕ್ಕಂಥ ಒಂದು ಸಂವೇಗಕ್ಕೆ ಸಂಬಂಧಪಟ್ಟಂಥ ಕೋಪ, ದ್ವೇಷ, ಅಸೂಯೆ, ಒಂದು ಪ್ರೀತಿ, ಇದೆಲ್ಲ ಅದರಲ್ಲಿ ಬರ್ತಕ್ಕಂಥದ್ದು. ಧನಾತ್ಮಕನ ಋಣಾತ್ಮಕನ ಅಂತ ಕೇಳ್ತಾ ಹೋದಾಗ ಕೋಪ ಅಂತಕ್ಕಂಥದ್ದು ಋಣಾತ್ಮಕ, ಎಸ್ ಅಲ್ವಾ? ಕೋಪ ಒಳ್ಳೆಯದಲ್ಲ, ಅದು ಋಣಾತ್ಮಕವಾಗಿದ್ದು. ಆ್ಯಂಡ್ ನೆಕ್ಸ್ಟ್ ಮಾಸ್ಟರ್ ಗ್ಲ್ಯಾಂಡ್ ಎಂದು ಯಾವುದನ್ನು ಕರೆಯುತ್ತಾರೆ? ಎಸ್, ಇದು ಗ್ರಂಥಿಗೆ ಸಂಬಂಧಪಟ್ಟಂಥದ್ದು. ಮಾಸ್ಟರ್ ಗ್ಲ್ಯಾಂಡ್ ಗ್ರಂಥಿ ಅಂತ ಯಾವುದನ್ನು ಕರೀತಾರೆ? ಅಡ್ರಿನಲ, ಪಿಟ್ಯುಟರಿನ, ಗೊನಾಡ್ಸ್, ಥೈರಾಯ್ಡ್ ಅಂತ ಕೇಳಿದ್ದಾರೆ. ಎಸ್, ಆನ್ಸರ್ ಬಂದು ಮಾಸ್ಟರ್ ಗ್ಲ್ಯಾಂಡ್ ಅಂತ ಕರೀತಕ್ಕಂಥ ಒಂದು ಗ್ರಂಥಿ ಅಂತ ಹೇಳಿದರೆ yes, option B pituitary. And next ಲೈಂಗಿಕ ವರ್ತನೆಯ ಮೇಲೆ ಪ್ರಭಾವ ಬೀರುವ ಗ್ರಂಥಿ ಯಾವುದು ಅಂತ ಕೇಳಿದರೆ ಲೈಂಗಿಕ ವರ್ತನೆಯ ಮೇಲೆ ಅಂತ ಹೇಳಿದರೆ option C gonads. And next question ಹೀಗಿದೆ, ಹದಿಹರೆಯದವರ ಸರಾಸರಿ ಲೈಂಗಿಕ ಪರಿಪಕ್ವದ ವಯಸ್ಸೆಷ್ಟು ಅಂತ ಕೇಳಿದರೆ ಸೊ ಆಲ್ಮೋಸ್ಟ್ ಎರಡು ಗಂಡು ಮತ್ತು ಹೆಣ್ಣು ಎರಡಿಗೂ ಸೇಮ್ ಈಕ್ವಲ್ ಇರೋದಿಲ್ಲ, ಚೇಂಜಸ್ ಇರುತ್ತೆ. ಸೊ ಇಲ್ಲಿ ನಾವು ನೋಡ್ತಾ ಹೋದಾಗ ಸೊ ಆನ್ಸರ್ ಬಂದು ಆಪ್ಷನ್ ಡಿ ಏನಿದೆ, ಹೆಣ್ಣಲ್ಲಿ 9ರಿಂದ 13 ವರ್ಷ ಹಾಗೂ ಗಂಡಲ್ಲಿ 11ರಿಂದ 15 ವರ್ಷ ಗಂಟ ಈ ಒಂದು ಲೈಂಗಿಕ ಪರಿಪಕ್ವದ ವಯಸ್ಸು ಇರುತ್ತೆ. ಸೊ ಎಕ್ಸಾಕ್ಟಾಗಿ 11 ವರ್ಷ, 12 ವರ್ಷ, 13 ವರ್ಷ ಅಂತ ಹೇಳೋದಕ್ಕಾಗಲ್ಲ, 9ರಿಂದ 13 ಆ ಏಜಲ್ಲಿ ಬರ್ಬೋದು. ಆ್ಯಂಡ್ ಗಂಡಿಗೆ 11ರಿಂದ 15 ವರ್ಷದಲ್ಲಿ. ಆ್ಯಂಡ್ ನೆಕ್ಸ್ಟ್ ಮಗುವಿನ ಜೀವನದ ಮಟ್ಟ ಮೊದಲ ಶೈಕ್ಷಣಿಕ ನಿಯೋಗ ಇದಾಗಿದೆ ಅಂತ ಕೊಟ್ಟಿದ್ದಾರೆ. ಮಗುವಿನ ಜೀವನದ ಮಟ್ಟದ ಮೊದಲಲ್ಲಿ ಶೈಕ್ಷಣಿಕ ನಿಯೋಗ, it means ಶಿಕ್ಷಣವನ್ನು ಕಲಿತಕ್ಕಂಥ ಒಂದು ಜಾಗ ಅಥವಾ ಕಲಿಸ್ತಕ್ಕಂಥ ಯಾರು ಅಂತ ನೋಡ್ತಾ ಹೋದಾಗ ಎಸ್ ಆಫ್ಕೋರ್ಸ್ ಕುಟುಂಬನೇ ಆಗಿರುತ್ತೆ, ಆಪ್ಷನ್ ಬಿ. ಆ್ಯಂಡ್ ನೆಕ್ಸ್ಟ್ ದ್ರವ್ಯರಾಶಿ, ತೂಕ, ಪರಿಮಾಣದ ವಿಕಾಸದ ಉಂಟಾಗುವ ಅವಧಿ ಯಾವುದು ಅಂತ ಕೇಳಿದರೆ it means ಇಲ್ಲಿ ನಾವು ಹೇಳ್ದಾಗೆ 4 ಏನು ಬ್ರೂನರ್ ಹಂತಗಳು ಬರುತ್ತೋ ಸೊ ಅಲ್ಲಿ ದ್ರವ್ಯರಾಶಿ, ತೂಕ ಮತ್ತು ಪರಿಮಾಣದ ಒಂದು ಇದು ಅವಧಿ ಎಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರೆ ಎಸ್, ಇದು ಆಲ್ಮೋಸ್ಟ್ ಅಲ್ಲಿ ಬರ್ತಕ್ಕಂಥದ್ದು ಏನಂತ ಹೇಳಿದ್ರೆ ತೂಕ, ಗಾತ್ರ, ಎತ್ತರ, ಬಣ್ಣ ಇತ್ಯಾದಿಗಳ ಆಂತರಿಕ. It means ಇಲ್ಲಿ ಕೇಳಿರೋದು ದ್ರವ್ಯರಾಶಿ, ತೂಕ, ಪರಿಮಾಣದ ವಿಕಾಸನ ಉಂಟಾಗುವ ಅವಧಿ. ಸೊ ಒಬ್ಬ ಮಗುವಿನಲ್ಲಿ ದ್ರವ್ಯರಾಶಿ ಬಗ್ಗೆ, ತೂಕದ ಬಗ್ಗೆ, ಪರಿಮಾಣದ ಬಗ್ಗೆ ಜ್ಞಾನ ಬರ್ತಕ್ಕಂಥದ್ದು ಮೂರ್ತ ಕಾರ್ಯಗಳ ಹಂತದಲ್ಲಿ ಅಂತ ಹೇಳಿದ್ರೆ ಸೊ ಏನಿದೆ ಈ ಒಂದು 8ರಿಂದ 12 ವರ್ಷ ಮೂರ್ತ ಕಾರ್ಯಗಳ ಹಂತ, ಸೊ ಇಲ್ಲಿ ಬರುತ್ತೆ ಅಂತ ಕೆಲವೊಂದು ಇದರಲ್ಲಿ ಹೇಳ್ತಾ ಹೋಗ್ತಾರೆ. ಆ್ಯಂಡ್ ಕೆಲವೊಂದು ಬುಕ್ಸ್ಗಳಲ್ಲಿ ಔಪಚಾರಿಕ ಕಾರ್ಯಗಳ ಹಂತದಿಂದ ಇಲ್ಲಿ ಕಂಡು ಬರುತ್ತೆ ಅಂತ ಕೆಲವೊಂದು ಹೇಳ್ತಾರೆ. ಸೊ ಎಕ್ಸಾಕ್ಟಾಗಿ ಇದು ಮೂರ್ತ ಕಾರ್ಯಗಳ ಹಂತನ ಅಥವಾ ಔಪಚಾರಿಕ ಕಾರ್ಯಗಳ ಹಂತ ಎರಡರಲ್ಲಿ ಸಹ ಕನ್ಫ್ಯೂಷನ್ ಇದೆ. ಯಾಕೆಂದರೆ ಕೆಲವೊಂದು ಬುಕ್ಸ್ಗಳಲ್ಲಿ ಆ ಥರ ಹೇಳ್ತಾರೆ, ಕೆಲವೊಂದು ಬುಕ್ಸಲ್ಲಿ ಈ ಥರ ರೆಫರ್ ಮಾಡ್ತಾರೆ. ಬಟ್ ಎಕ್ಸಾಮಲ್ಲಿ ಕೆಲವೊಂದರಲ್ಲಿ ಸೊ ಕೆಲವೊಂದು ಎಕ್ಸಾಮಲ್ಲಿ ಕೆಲವೊಂದು ಆನ್ಸರ್ನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಆನ್ಸರು ಮೂರ್ತ ಕಾರ್ಯಗಳಂತ ಆಗಿರ್ಬೋದು ಅಥವಾ ಔಪಚಾರಿಕ ಕಾರ್ಯಗಳಂತ ಎರಡರಲ್ಲಿ ಯಾವುದು ಅಂತ ಗೆಸ್ ಮಾಡೋದಕ್ಕೆ ಅದು ಸ್ವಲ್ಪ ಕಷ್ಟ ಇದೆ. ಸೊ ಆನ್ಸರ್ಸ್ ಕರೆಕ್ಟಾಗಿ ಕ್ಲಿಯರಾಗಿ ಯಾರು ಗೊತ್ತಿರುತ್ತೋ ಸೊ ಅವ್ರ ಆನ್ಸರ್ನ ಕಮೆಂಟಲ್ಲಿ ತಿಳಿಸ್ಬೋದು.
ಯಾಕಂದರೆ ತಪ್ಪ ಆನ್ಸರ್ ನಾವು ಕೊಡೋದು ಒಳ್ಳೆಯದಲ್ಲ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಹೆಚ್ಚಿನ ಮಾನವನ ವರ್ತನೆಗಳು ಕಂಡುಬರುವುದು ಈ ಕೆಳಗಿನ ಯಾವ ಅಂಶಗಳು ಪರಿಪಕ್ವತೆಯನ್ನು ಅನುಸರಿಸಿದಾಗ? ಹೆಚ್ಚಿನ ಮಾನವನ ವರ್ತನೆಗಳು ಕಂಡುಬರುವುದು ಈ ಕೆಳಗಿನ ಯಾವ ಅಂಶಗಳು ಪರಿಪಕ್ವತೆಯನ್ನು ಅನುಸರಿಸಿದಾಗ ಅಂತ ಕೇಳಿದರೆ ಕಲಿಕೆ, ಅನುವಂಶೀಯತೆ, ಲೈಂಗಿಕ ಪಕ್ವತೆ, ಪರಿಧಿ, ನರವ್ಯೂಹ ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರ್ ಬಂದು ಆಪ್ಷನ್ ಎ ಕಲಿಕೆ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಯಾವ ಹಂತವನ್ನು ಮಾನವನ ಬೆಳವಣಿಗೆಗೆ ಕೋಲಾಹಲದ ಅವಧಿ ಎಂದು ಕರೆಯಲಾಗುತ್ತದೆ? ಎಸ್, ಯಾವ ಹಂತವನ್ನು ಮಾನವನ ಬೆಳವಣಿಗೆಗೆ ಕೋಲಾಹಲದ ಅವಧಿ ಎಂದು ಕರೆಯಲಾಗುತ್ತದೆ? ಎಸ್, ಬಾಲ್ಯ, ಮಧ್ಯವಯಸ್ಕ, ಹದಿಹರೆಯದ, ವೃದ್ಧಾಪ್ಯ ಅಂತ ಕೇಳಿದ್ರೆ ಸೊ ಇಲ್ಲಿ ಬಾಲ್ಯನೂ ಬರೋದಿಲ್ಲ ಆ್ಯಂಡ್ ವೃದ್ಧಾಪ್ಯನೂ ಬರೋದಿಲ್ಲ. ಇನ್ನು ಉಳಿದಿರ್ತಕ್ಕಂಥ ಮಧ್ಯವಯಸ್ಕ ಮತ್ತು ಹದಿಹರೆಯ ಏನಿದೆ ಸೊ ಅದರಲ್ಲಿ ಬೆಸ್ಟ್ ಅಂತಂದರೆ ಮಧ್ಯವಯಸ್ಕ ಅಂತಕ್ಕಂಥ ಒಂದು ಸೈಕಾಲಜಿಯಲ್ಲಿ ಯೂಸ್ ಮಾಡ್ತಕ್ಕಂಥ ವರ್ಡು ರೇರು, ಹದಿಹರೆಯ, ಆಪ್ಷನ್ ಸಿ ಹದಿಹರೆಯ ಒಂದು ಅವಧಿಯನ್ನು ಕೋಲಾಹಲದ ಅವಧಿ ಅಂತ ಹೇಳ್ತಾರೆ. ಆ್ಯಂಡ್ ನೆಕ್ಸ್ಟು, ನಾವು ಬಿಸಿಯಾದ ನೀರನ್ನು ಮುಟ್ಟಿದಾಗ ಕೈಯನ್ನು ತಕ್ಷಣ ಹಿಂದಕ್ಕೆ ತೆಗೆದುಕೊಳ್ಳುತ್ತೇವೆ. ಇದು ಈ ಕೆಳಗಿನ ಯಾವುದಕ್ಕೆ ಉದಾಹರಣೆ ಅಂತ ಕೇಳಿದರೆ ವರ್ಗಾವಣೆ, ಪರಾವರ್ತಿತ ಪ್ರತಿಕ್ರಿಯೆ, ಮೆದುಳಿನ ಕ್ರಿಯೆ, ನಿಷ್ಕ್ರಿಯ ಕ್ರಿಯೆ ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರ್ ಬಂದು ಪರಾವರ್ತಿತ, ಆಪ್ಷನ್ ಬಿ ಪರಾವರ್ತಿತ ಕ್ರಿಯೆ. ಆ್ಯಂಡ್ ನೆಕ್ಸ್ಟು, ಮಾತೃತ್ವ ವರ್ತನೆಯಲ್ಲಿ ಬಹುಮುಖ್ಯ ಪಾತ್ರ ವಹಿಸುವ ಹಾರ್ಮೋನ್ ಯಾವುದು ಅಂತ ಕೇಳಿದರೆ ಮಾತೃತ್ವ, it means ಹೆಣ್ಣು, ಇದಕ್ಕೆ ಸಂಬಂಧಪಟ್ಟಂತೆ ವರ್ತನೆಯಲ್ಲಿ ಬಹುಮುಖ್ಯ ಪಾತ್ರ ವಹಿಸುವಂತಹ ಹಾರ್ಮೋನ್ ಯಾವುದು? ಆಂಡ್ರೋಜನ್, ಈಸ್ಟ್ರೋಜನ್, ಪ್ರೊಜೆಸ್ಟಿರಾನ್, ಪ್ರೋಲ್ಯಾರೆನ್ ಲ್ಯಾಸೆನ್ ಅಂತ ಕೊಟ್ಟಿದ್ದಾರೆ. ಸೊ ಆನ್ಸರ್ ಬಂದು ಆಪ್ಷನ್ ಸಿ ಪ್ರೊಜೆಸ್ಟಿರಾನ್ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟ್, ಭಾವನೆಗಳನ್ನು ವ್ಯಕ್ತಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವ ನಿರ್ನಾಳ ಗ್ರಂಥಿ ಯಾವುದು? ಭಾವನೆಗಳನ್ನು ವ್ಯಕ್ತಪಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥ ಒಂದು ನಿರ್ನಾಳ ಗ್ರಂಥಿ ಯಾವುದು? ಅಡ್ರಿನಲ್ ಗ್ರಂಥಿ, ಥೈರಾಯ್ಡ್ ಗ್ರಂಥಿ, ಪಿಟ್ಯುಟರಿ ಗ್ರಂಥಿ, ಪ್ಯಾರಾಥೈರಾಯ್ಡ್ ಗ್ರಂಥಿ ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರ್ ಬಂದು yes answer option A. And next, ರಕ್ತದ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುವ ಹಾರ್ಮೋನ್ ಯಾವುದು ಅಂತ ಕೇಳಿದರೆ ಪ್ರೋಲಾಸ್ಟಿನ್, ಥೈರಾಕ್ಸಿನ್, ಇನ್ಸುಲಿನ್, ಟೆಸ್ಟೋಸ್ಟಿರೋನ್ ಅಂತ ಕೊಟ್ಟಿದ್ದಾರೆ. ಸೊ ಸಕ್ಕರೆ ಮಟ್ಟವನ್ನು, ರಕ್ತದ ಸಕ್ಕರೆ ಮಟ್ಟವನ್ನು, it means sugar level ಕಮ್ಮಿ ಇದೆ ಅಂತ ಹೇಳ್ತಾರೆ. ಸೊ ಇನ್ಸುಲಿನ್ ಕಮ್ಮಿ ಆದರೆ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ. ಸೊ ಇಲ್ಲಿ ನಮ್ಗೆ ಗೊತ್ತಿರತಕ್ಕಂಥ ಒಂದು ಪಾಯಿಂಟ್ ಅಂತ ಹೇಳಿದ್ರೆ ಇನ್ಸುಲಿನ್ ಹಾರ್ಮೋನು ಯಾವ ರೀತಿ ಇರುತ್ತೋ ಮನುಷ್ಯನ ಬಾಡಿಯಲ್ಲಿ ಅದಕ್ಕೆ ತಕ್ಕಂತೆ ಬ್ಲಡ್ ಮೀನ್ಸ್ ಶುಗರ್ ಲೆವೆಲು ಏರುಪೇರಾಗುತ್ತೆ. ಇನ್ಸುಲಿನ್ ಜಾಸ್ತಿ ಇದ್ದರೆ ಸಕ್ಕರೆ, it means sugar ಕಮ್ಮಿ ಇರುತ್ತೆ. ಇನ್ಸುಲಿನ್ ಕಮ್ಮಿ ಆದರೆ ಶುಗರ್ ಲೆವೆಲ್ ಜಾಸ್ತಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟು, ಸಂವೇಗದ ಅರ್ಥ ಏನಂತ ಕೇಳಿದರೆ ಸಂವೇಗದ ಅರ್ಥ ಕದಡು, ಪ್ರತಿಭಟಿಸು, ಚಲಿಸು, ಸ್ಥಿರ ಅಂತ ಕೊಟ್ಟಿದ್ದಾರೆ. ಎಸ್ ಆನ್ಸರು ಕದಡು, ಆಲ್ರೆಡಿ ರಿಪೀಟೆಡು.
ನೆಕ್ಸ್ಟ್, ಮೆದುಳಿನ ಯಾವ ಭಾಗವನ್ನು ಭಾವನೆಗಳ ಮೂಲ ಸ್ಥಾನ ಎಂದು ಕರೆಯಲಾಗುತ್ತದೆ? ಸೊ ಥೈಲಾಮಸ್ಸು, ಥೆಲಾಮಸ್ಸು, ಸೆರೆಬ್ರಮ್ಮು, ಸೆರಿಬೆಲ್ಲಮು, ಹೈಪೋಥಲಾಮಸ್ ಇವೆಲ್ಲ ಬಂದು ಮೆದುಳಿನ ಒಂದು ಭಾಗನೇ. ಬಟ್ ಭಾವನೆಗಳ ಮೂಲ ಸ್ಥಾನ ಅಂತ ಕರೀತಕ್ಕಂಥ ಒಂದು ಜಾಗ ಯಾವುದು ಅಂತ ಕೇಳಿದ್ರೆ ಹೈಪೋಥಲಾಮಸ್, ಆಪ್ಷನ್ ಡಿ ಹೈಪೋಥಲಾಮಸ್. ಪ್ರೀತಿ ಎನ್ನುವುದು ಒಂದು ಡ್ಯಾಶ್ ಸಂವೇಗವಾಗಿದೆ. ಎಸ್ ಧನಾತ್ಮಕ, ಆಪ್ಷನ್ ಎ ಧನಾತ್ಮಕ. ಬಟ್ ಪ್ರೀತಿ ಅಂತಕ್ಕಂಥದ್ದು ಜಸ್ಟ್ ಒಂದು ವೇನಲ್ಲಿ ನೋಡ್ತಕ್ಕಂಥಲ್ಲ, ಎಲ್ಲ ಆ್ಯಂಗಲ್ ನಾವು ನೋಡಬೇಕಾಗುತ್ತೆ. ಪ್ರೀತಿ, ಅಪ್ಪ, ಮಕ್ಕಳು, ಇದು ಆಲ್ಮೋಸ್ಟ್ ಬರ್ತಕ್ಕಂಥದ್ದು ಸೈಕಾಲಜಿ ಅಂತ ಹೇಳಿದಾಗ ಚಿಕ್ಕ ಮಕ್ಕಳುಗಳಿಂದ ಶುರುವಾಗ್ತಕ್ಕಂಥದ್ದು. ಸೊ ಇಲ್ಲಿ ಪ್ರೀತಿ ಅಂತಕ್ಕಂಥದ್ದು ಧನಾತ್ಮಕ ಸಂವೇಗ. ಸಾಮಾನ್ಯವಾಗಿ ಕಂಡುಬರುವಂತೆ ಹುಡುಗಿಯರು ಹೇಗೆ ಅಂತ ಕೇಳಿದರೆ ಹುಡುಗರಿಗಿಂತ ಕಡಿಮೆ ಅಸೂಯೆ ಭಾವನೆಯನ್ನು ಹೊಂದಿರ್ತಾರೆ, ಹುಡುಗರಷ್ಟೇ ಅಸೂಯೆ ಭಾವನೆ ಹೊಂದಿರುತ್ತಾರೆ, ಅಸೂಯೆಯನ್ನು ಹೊಂದಿರುವುದೇ ಇಲ್ಲ, ಹುಡುಗರಿಗಿಂತ ಹೆಚ್ಚು ಅಸೂಯೆ ಭಾವನೆ ಹೊಂದಿರ್ತಾರೆ ಅಂತ ಕೊಟ್ಟಿದ್ದಾರೆ. ಎಸ್ ಅಲ್ವಾ, ಹುಡುಗರಿಗಿಂತ ಹುಡುಗಿಯರಿಗೆ ಜಾಸ್ತಿ ಅಸೂಯೆ ಭಾವನೆ ಇರುತ್ತಂತೆ. ಸೊ ಆ್ಯಸ್ ಅ ಸೈಕಾಲಜಿ ಪ್ರಕಾರ ಹುಡುಗರಿಗಿಂತ ಹೆಚ್ಚು ಅಸೂಯೆ ಭಾವನೆ ಹುಡುಗಿಯರಿಗಿರುತ್ತಂತೆ, ಆಪ್ಷನ್ ಡಿ. ಆ್ಯಂಡ್ ನೆಕ್ಸ್ಟು, ವ್ಯಕ್ತಿಯ ವಯೋಮಾನ ಹೆಚ್ಚಾದಂತೆ ಅವನ ಭಾವನಾತ್ಮಕ ಸ್ಥಿರತೆಯು ಏನಾಗುತ್ತದೆ? ವ್ಯಕ್ತಿಯ ವಯೋಮಾನ, it means ವಯಸ್ಸು ಜಾಸ್ತಿ ಆದಂತೆ ಅವನ ಭಾವನೆಗಳು ಸಹ ಜಾಸ್ತಿ ಆಗ್ತಾ ಹೋಗುತ್ತೆ, ಆಪ್ಷನ್ ಎ ಹೆಚ್ಚಾಗುತ್ತೆ. ನೆಕ್ಸ್ಟ್, ಮಕ್ಕಳಲ್ಲಿ ಭಾವನಾತ್ಮಕ ಸಮಸ್ಯೆಗಳು ಆಗಾಗ್ಗೆ ಕಾಣಿಸಿಕೊಳ್ಳಲು ಕಾರಣ ಏನು ಅಂತ ಕೇಳಿದರೆ ಪರಿಸರದ ಸಮಸ್ಯೆಗಳು, ಪೋಷಕರ ಸಮಸ್ಯೆಗಳು, ಪೋಷಕರ ತಿರಸ್ಕಾರ, ಮೇಲಿನ ಎಲ್ಲವೂ. ಸೊ ಇದು almost repeated question. So answer option D. And next question ಹೀಗಿದೆ, ಮಗುವಿನ ಬೆಳವಣಿಗೆ ಜ್ಞಾನಾತ್ಮಕ ವಿಕಾಸ ಸಿದ್ಧಾಂತದ ಪ್ರತಿಪಾದಕರು ಯಾರು ಅಂತ ಕೇಳಿದರೆ, ಸೊ ಇದು ಆಲ್ರೆಡಿ ಬಂದಿತ್ತು, ಸ್ಕಿನ್ನರ್, ಬ್ರೂನರ್, ಮಾಸ್ಕೋ, ಪಾವ್ಲೋವ್ ಅಂತ ಕೊಟ್ಟಿದ್ದಾರೆ. ಸೊ ನಾಲ್ಕು ವಿಕಾಸದ ಹಂತಗಳು ನಾಲ್ಕು ಏನಿದೆಯೋ ಸೊ ಅದು ಬಂದು ಬ್ರೂನರ್ ಅವರದ್ದು, ಆಪ್ಷನ್ ಬಿ. ನೆಕ್ಸ್ಟ್, ಬ್ರೂನರ್ ಅವರ ಜ್ಞಾನಾತ್ಮಕ ಬೆಳವಣಿಗೆಯ ಹಂತಗಳಲ್ಲಿ ಪ್ರಮುಖ ಅಂಶಗಳ ಸರಿಯಾದ ಕ್ರಮ ಯಾವುದು ಅಂತ ಕೇಳಿದರೆ ಕ್ರಿಯೆ ಬಿಂಬ ಪದಗಳು, ಬಿಂಬ ಕ್ರಿಯೆ ಪದಗಳು, ಪದಗಳು ಕ್ರಿಯೆ ಬಿಂಬ, ಕ್ರಿಯೆ ಪದಗಳ ಬಿಂಬ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಬ್ರೂನರ್ ಅವರು ಹೇಳ್ತಕ್ಕಂಥದ್ದು ಮೂರು ಹಂತಗಳು ಯಾವುದು ಅಂತ ಹೇಳಿದ್ರೆ ಕ್ರಿಯಾತ್ಮಕ ಪ್ರಾತಿನಿಧ್ಯತೆ ಫಸ್ಟ್ ಹೇಳ್ತಾರೆ. ಆ್ಯಂಡ್ ಸೆಕೆಂಡ್ ಒನ್ ಬಂದು ಐಕಾನಿಕ್ ಪ್ರತಿಮಾ ರೂಪದ ಪ್ರಾತಿನಿಧ್ಯ ಅಂತ ಹೇಳ್ತಾರೆ. ಆ್ಯಂಡ್ ಥರ್ಡ್ ಬಂದು ಸಿಂಬಾಲಿಕ್ ಸಾಂಕೇತಿಕ ಪ್ರಾತಿನಿಧ್ಯ ಅಂತ ಹೇಳ್ತಾರೆ. ಎಷ್ಟು ಫಸ್ಟ್ ಅಂದರೆ ಕ್ರಿಯಾತ್ಮಕ, it means ಇದು ಬಂದು ಕ್ರಿಯೆಗೆ ಸಂಬಂಧಪಟ್ಟಂಥದ್ದು ಫಸ್ಟು. ಸೊ ಕ್ರಿಯೆ ಎಲ್ಲಿದೆ? ಇವೆರಡಲ್ಲಿದೆ. ಸೊ ಇವೆರಡು ಬರೋದಿಲ್ಲ. ನೆಕ್ಸ್ಟ್ ಬಿಂಬ ಅಂತ ಹೇಳಿದಾಗ ಪ್ರತಿಮಾ ರೂಪ, it means ಬಿಂಬ ರೂಪ ಅಥವಾ ಚಿತ್ರ ರೂಪ ಅಂತ ಹೇಳ್ತೀವಿ. ಚಿತ್ರ, ಬಿಂಬ, ಸೊ ಈ ಥರ ಬರುತ್ತೆ ಬಿಂಬ. ಆ್ಯಂಡ್ ಪದಗಳನ್ನು ನಾವು ಸಿಂಬಾಲಿಕ್ ಅಂತ ಹೇಳ್ತೀವಿ. ಪದಗಳಂತ ಹೇಳೋಕ್ಕೋದ್ರೆ ಸಿಂಬಾಲಿಕ್ ಅಂತ ಹೇಳ್ತೀವಿ. It means ಅಲ್ಲಿ ಭಾಷಾ ರೂಪಕ್ಕೆ ಬದಲಾಯಿಸ್ತಕ್ಕಂಥ ಅನುಭವಗಳನ್ನು ಭಾಷಾ ರೂಪಕ್ಕೆ ಬದಲಾಯಿಸ್ತಕ್ಕಂಥದ್ದು. ಸೊ ಇಲ್ಲಿ ಬಂದು ಸಾಂಕೇತಿಕ ಪ್ರಾತಿನಿಧ್ಯ, it means ಪದಗಳಾಗಿರ್ಬೋದು ಅಥವಾ ಸಾಂಕೇತಿಕ ಆಗಿರ್ಬೋದು. ಸೊ ಆನ್ಸರ್ ಬಂದು ಆಪ್ಷನ್ ಎ ಕ್ರಿಯೆ ಬಿಂಬ ಪದಗಳು. ಆ್ಯಂಡ್ ನೆಕ್ಸ್ಟ್ ಕ್ವೆಶನು, ಕ್ರಿಯಾತ್ಮಕ, ಬಿಂಬಾತ್ಮಕ ಆ್ಯಂಡ್ ಸಾಂಕೇತಿಕ. ಎಸ್, ನಾನು ಹೇಳಿದ್ನಲ್ಲ, ಪದಗಳಿಗಿಂತ ಮೇಯ್ನಾಗಿ ಸಾಂಕೇತಿಕ ಅಂತ ಯೂಸ್ ಮಾಡ್ತಾರೆ ಇಲ್ಲಿ ಬ್ರೂನರಲ್ಲಿ. ಕ್ರಿಯಾತ್ಮಕ, ಬಿಂಬಾತ್ಮಕ, ಸಾಂಕೇತಿಕ ಎಂಬ ಮೂರು ಹಂತಗಳು ಮಗುವಿನ ಚಿಂತನೆಯಲ್ಲಿರುತ್ತವೆಂದು ಪ್ರತಿಪಾದಿಸಿದವರು ಯಾರು ಅಂತ ಕೇಳಿದರೆ, ಸೊ ಎಸ್ ಆನ್ಸರ್ ಬಂದು ನೋಡಿ ಇಲ್ಲಿ ಬ್ರೂನರು ಆ್ಯಂಡ್ ಮೂರು ಬರುತ್ತೆ. ಸೊ ಸೇಮ್ ಅರ್ಥ. ಸೊ ಆನ್ಸರ್ ಬಂದು ಪಿಯಾಜೆ, ಸಾರಿ ಬ್ರೂನರ್. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ಹೀಗಿದೆ, ವ್ಯಕ್ತಿಗಳಲ್ಲಿ ನಡೆಯುವ ಮನೋಸಾಮಾಜಿಕ ವಿಕಾಸ ಈ ಕೆಳಕಂಡ ಯಾವುದರಿಂದ ಉಂಟಾಗುತ್ತದೆ? ವ್ಯಕ್ತಿಗಳಲ್ಲಿ ನಡೆಯುವ ಮನೋಸಾಮಾಜಿಕ ವಿಕಾಸ ಈ ಕೆಳಕಂಡ ಯಾವುದರಿಂದ ಉಂಟಾಗುತ್ತದೆ? ತರಬೇತಿ, ಸಮಾಜದ ಪ್ರಭಾವ, ವ್ಯಕ್ತಿ ಪಡೆದ ಅನುಭವಗಳು, ವ್ಯಕ್ತಿಯ ಜ್ಞಾನಾತ್ಮಕದ ವಿಕಾಸ ಅಂತ ಕೇಳಿದರೆ, ಸೊ ಇಲ್ಲಿ ಎಲ್ಲದರಿಂದನೂ ಸಹ ಮನೋಸಾಮಾಜಿಕ ವಿಕಾಸ ಆಗುತ್ತೆ. ತರಬೇತಿಯಿಂದನೂ ಆಗುತ್ತೆ, ಸಮಾಜದ ಪ್ರಭಾವನೂ ಆಗುತ್ತೆ, ವ್ಯಕ್ತಿ ಪಡೆದ ಅನುಭವಗಳು ಆಗುತ್ತೆ, ವ್ಯಕ್ತಿಯ ಜ್ಞಾನಾತ್ಮಕದ ವಿಕಾಸನೂ ಸಹ ಆಗುತ್ತೆ. ಸೊ ತರಬೇತಿ, ಸಮಾಜದ ಪ್ರಭಾವ ಏನಿದೆ ಇದು ವ್ಯಕ್ತಿ ಮೇಲೆ ಬೀಳ್ತಕ್ಕಂಥ ಒಂದು ಅನುಭವ ಆ್ಯಂಡ್ ವ್ಯಕ್ತಿಯ ಜ್ಞಾನಾತ್ಮಕ ವಿಕಾಸ, ಇವೆರಡನ್ನು ನೋಡ್ತಾ ಹೋದಾಗ ಆನ್ಸರ್ ಬಂದು ಆಪ್ಷನ್ ಸಿ, ವ್ಯಕ್ತಿ ಪಡೆದ ಅನುಭವಗಳ ಮೇಲೆ ಈ ಒಂದು ಮನೋಸಾಮಾಜಿಕ ವಿಕಾಸ ಅಂತಕ್ಕಂಥದ್ದು ಉಂಟಾಗ್ತಕ್ಕಂಥದ್ದು. ಆಪ್ಷನ್ ಸಿ, ವ್ಯಕ್ತಿ ಪಡೆದ ಅನುಭವಗಳು. ಸೊ ಅವ್ನು ಕಹಿ ಅನುಭವ ಪಡಿತಾನ, ಸಿಹಿ ಅಥವಾ ಒಳ್ಳೇದು ಪಡಿತಾನ, ಅಥವಾ ಹೊರಗಡೆಯಿಂದ ಯಾವ ರೀತಿ ತಗೊಳ್ತಾನೆ ಅವನ ಮೇಲೆ, ಸೊ ಅದ್ರ ಮೇಲೆ ಅದು ಉಂಟಾಗ್ತಾ ಹೋಗುತ್ತೆ. ಆ್ಯಂಡ್ ನೆಕ್ಸ್ಟು ಎರಿಕ್ಸನ್ ರವರ ಮನೋಸಾಮಾಜಿಕ ವಿಕಾಸ ಸಿದ್ಧಾಂತ ಈ ಕೆಳಗಿನ ಯಾವ ಸಿದ್ಧಾಂತವನ್ನು ಆಧರಿಸಿದೆ? ಸೊ ಇದು ರಿಪೀಟೆಡ್ ಕ್ವಶನ್ ಆಲ್ರೆಡಿ ಬಂದಿತ್ತು. ಸೊ ಹಾಗಾಗಿ ಎಷ್ಟೊಂದು ರಿಪೀಟೆಡ್ ಆಗಿದೆ. ಸೊ ಕೆಲವೊಂದು ನಾನು ಡಿಲೀಟು ಸಹ ಮಾಡಿದ್ದೀನಿ. ಸೊ ಹಾಗಾಗಿ ಕೆಲವೊಂದು ಕ್ರಮ ಸಂಖ್ಯೆ ಏನಿದೆ, ಸೀರಿಯಲ್ ನಂಬರ್, ಅದು ಮಿಸ್ ಆಗಿದೆ. ಸೊ ಆ ಒಂದು ಕಾರಣಕ್ಕೇ ನಂಬರ್ಸ್ಗಳು ಹೆಚ್ಚು ಏರುಪೇರಾಗಿರೋದು. ಎಷ್ಟೊಂದು ರಿಪೀಟೆಡ್ ಕ್ವಶನ್ ಬಂದ್ಬಿಟ್ಟಿದೆ. ಸೊ ಇದು ಸಹ ರಿಪೀಟೆಡ್ ಆಗಿದೆ ಆಲ್ರೆಡಿ. ಎರಿಕ್ಸನ್ ಅವರ ಪ್ರಕಾರ ಮನೋಸಾಮಾಜಿಕ ವಿಕಾಸ ಸಿದ್ಧಾಂತ ಈ ಕೆಳಗಿನ ಯಾವ ಸಿದ್ಧಾಂತವನ್ನು ಆಧರಿಸಿ ರೂಪಿತವಾಗಿದೆ ಅಂತ ಕೇಳಿದರೆ, ಎಸ್ ಆನ್ಸರ್ ಬಂದು ಆಪ್ಷನ್ ಫ್ರಾಯ್ಡ್ ಅವರ ಸಿದ್ಧಾಂತ, Sigmund Freud. And next question ಹೀಗಿದೆ, ಎರಿಕ್ಸನ್ ಅವರ ಪ್ರಕಾರ ಮಗು ನಂಬಿಕೆ ಮತ್ತು ಅಪನಂಬಿಕೆಯ ಮನೋಧೋರಣೆಗಳನ್ನು ಕಲಿಯುವ ಹಂತ ಯಾವುದು ಅಂತ ಕೇಳಿದರೆ, ನಂಬಿಕೆ ಮತ್ತು ಅಪನಂಬಿಕೆಗಳ ಮನೋಧೋರಣೆಗಳನ್ನು ಕಲಿತಕ್ಕಂಥ ಒಂದು ಹಂತ ಯಾವುದು? ಹದಿಹರೆಯದ ಹಂತ, ಶೈಶವ, ವಯಸ್ಕ, ಮಧ್ಯ ವಯಸ್ಸು. ಎಸ್, ಎಲ್ಲ ನೋಡ್ತಾ ಹೋದಾಗ ಶೈಶವ ಅಂತ ಏನಿದೆ ಆಪ್ಷನ್ ಬಿ. ಸೊ ಹದಿಹರೆಯ ಆಲ್ರೆಡಿ ಬಂದಿರುತ್ತೆ, ವಯಸ್ಕ, ಮಧ್ಯ ವಯಸ್ಸು ಇಲ್ಲೆಲ್ಲ ಕಲ್ತ್ಕೊಂಡಿರುತ್ತೆ. ಬಟ್ ಶೈಶವಾವಸ್ಥೆ ಅನ್ನೋದು ಶುರು ಆಗ್ತಕ್ಕಂಥದ್ದು. So option B. And next Erikson ರವರ ಮನೋಸಾಮಾಜಿಕ ಸಿದ್ಧಾಂತದ ಪ್ರಕಾರ ಹದಿಹರೆಯದ ಹಂತದಲ್ಲಿ ಕಂಡುಬರುವಂಥ ಪ್ರಮುಖ ಸಂಘರ್ಷ ಯಾವುದು ಅಂತ ಕೇಳಿದರೆ, ಎಸ್, ಸೊ it means ನಂಬಿಕೆ ಅಪನಂಬಿಕೆ ಅಂತಕ್ಕಂಥದ್ದು ಶೈಶವಾವಸ್ಥೆಯಲ್ಲಿ ಬರುತ್ತೆ ಅಂತ ನಾನು ಹೇಳಿದೆ ಆಲ್ರೆಡಿ. ಸೊ ಆತ್ಮೀಯತೆ ಒಂಟಿತನ, ಅನನ್ಯತೆ ಪಾತ್ರಗೊಂದಲ, ಸಮಗ್ರತೆ ಹತಾಶೆ. ಸೊ ಈ ಮೂರು ಏನಿದೆಯೋ ಇಲ್ಲಿ ಬರ್ತಕ್ಕಂಥ ನಾವು ನೋಡಬೇಕಾಗುತ್ತೆ. ಹದಿಹರೆಯದ ಹಂತದಲ್ಲಿ ಒಬ್ಬ ವ್ಯಕ್ತಿಗೆ ಅಥವಾ ಒಬ್ಬ ಹುಡುಗಿ ಅಥವಾ ಹುಡುಗನಿಗೆ ಕಂಡು ಬರ್ತಕ್ಕಂಥ ಒಂದು ಸಂಘರ್ಷ, it means ಅಲ್ಲೊಂದು ಗೊಂದಲ ಅಂತ ಹೇಳ್ಬೋದು. ಸೊ ಯಾವುದಂತ ಹೇಳಿದರೆ ಪಾತ್ರ ಗೊಂದಲ, ಆಪ್ಷನ್ ಸಿ ಪಾತ್ರ ಗೊಂದಲ ಅಂತಕ್ಕಂಥದ್ದು. ಆ್ಯಂಡ್ ನೆಕ್ಸ್ಟು ಹ್ಯಾಮಿಂಗ್ಸ್ಟರ್ ಅವರ ಪ್ರಕಾರ ವಿಕಾಸಾತ್ಮಕ ಕಾರ್ಯಗಳು ಈ ಕೆಳಗಿನ ಯಾವುದನ್ನು ಸೂಚಿಸುತ್ತದೆ ಅಂತ ಕೊಟ್ಟಿದ್ದಾರೆ. ಎಸ್, ವಿಕಾಸದ ಮೈಲಿಗಲ್ಲುಗಳು, ನಿರ್ದಿಷ್ಟ ವಯಸ್ಸಿನಲ್ಲಿ ಕಂಡುಬರುವ ವಿಕಾಸ, ನಿರ್ದಿಷ್ಟ ವಯೋಮಾನದ ಅಸಾಮಾನ್ಯತೆ, ಮೇಲಿನ ಎಲ್ಲವೂ ಅಂತ ಹೇಳಿದ್ದಾರೆ. ಎಸ್, ನಾವು ನೋಡ್ತಾ ಹೋದಾಗ ಇಲ್ಲಿ ಹ್ಯಾಮಿಂಗ್ಸ್ಟನ್, ಸೊ ಇವರ ಪ್ರಕಾರ ವಿಕಾಸಾತ್ಮಕ ಕಾರ್ಯಗಳು ಏನಿದೆಯೋ ಸೊ ಅದು ಬಂದು ವಿಕಾಸದ ಮೈಲುಗಲ್ಲುಗಳು. ಆಪ್ಷನ್ ಎ ವಿಕಾಸದ ಮೈಲುಗಲ್ಲುಗಳು. ಅಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ವಿಕಾಸಾತ್ಮಕ ಕಾರ್ಯಗಳು ವ್ಯಕ್ತಿಯಲ್ಲಿ ಉದಯವಾಗುವ ಈ ಕೆಳಗಿನ ಯಾವುದರ ಕಾರಣದಿಂದ ಅಂತ ಕೇಳಿದರೆ, ವಿಕಾಸಾತ್ಮಕ ಕಾರ್ಯಗಳು ವ್ಯಕ್ತಿಯಲ್ಲಿ ಉದಯವಾಗ್ತಕ್ಕಂಥದ್ದು ಈ ಕೆಳಗಿನ ಯಾವ ಕಾರಣದಿಂದ? ದೈಹಿಕ ಪರಿಪಕ್ವತೆ, ಸಾಮಾಜಿಕ ನಿರೀಕ್ಷಣೆಗಳು, ವೈಯಕ್ತಿಕ ಆಕಾಂಕ್ಷೆಗಳು, ಈ ಮೇಲಿನ ಎಲ್ಲವುಗಳಿಂದ ಅಂತ ಕೊಟ್ಟಿದ್ದಾರೆ. ಸೊ ಆ್ಯಕ್ಚುಲಿ ವಿಕಾಸ ಅಂತ ಹೇಳಿದಾಗ ದೈಹಿಕ ಪರಿಪಕ್ವತೆ ಅದರಿಂದ ಸಹ ವಿಕಾಸ ಆಗುತ್ತೆ, ಸಾಮಾಜಿಕ ನಿರೀಕ್ಷಣೆಗಳು ಸಹ ಬರುತ್ತೆ, ವೈಯಕ್ತಿಕ ಆಕಾಂಕ್ಷೆಗಳು ಸಹ ಬರುತ್ತೆ. ಈ ಎಲ್ಲ ಕಾರಣಗಳಿಂದ ವಿಕಾಸ ಅಂತಕ್ಕಂಥದ್ದು ಗ್ರೋ ಆಗ್ತಕ್ಕಂಥದ್ದು ಅಂತ ಹೇಳ್ಬಹುದು. ಆಪ್ಷನ್ ಇ, ಈ ಮೇಲಿನ ಎಲ್ಲವುಗಳಿಂದ. ಆ್ಯಂಡ್ ನೆಕ್ಸ್ಟ್ ಕ್ವಶನ್ ಹೀಗಿದೆ, ಈ ಕೆಳಗಿನ ಯಾವುದು ಹದಿಹರೆಯದವರ ವಿಕಾಸಾತ್ಮಕ ಕಾರ್ಯವಾಗಿರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ವೈವಾಹಿಕ ಹಾಗೂ ಕುಟುಂಬ ಜೀವನಕ್ಕೆ ಸಿದ್ಧರಾಗುವುದು. ಸೊ ಎಸ್, ಹದಿಹರೆಯದ ಅಂತ ಹೇಳಿದಾಗ ಆಲ್ರೆಡಿ ಅಲ್ಲಿ ಏನಾಗುತ್ತೆ, ವೈವಾಹಿಕ ಕುಟುಂಬ ಮತ್ತು ಎಸ್ ಜೀವನ, it means ಅವ್ರದ್ದೇ ಒಂದು ಸ್ವಂತ ಕುಟುಂಬ, it means ಜೀವನವನ್ನು ಕ್ಕೆ ಸಿದ್ಧ ಆಗ್ತಕ್ಕಂಥದ್ದು. ಆ್ಯಂಡ್ ಜೀವನ ಸಂಗಾತಿಯನ್ನು ಹುಡುಕಿಕೊಳ್ಳುವುದು, ಒಂದು ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಅದಕ್ಕೆ ಸಿದ್ಧರಾಗುವುದು, ಸಾಮಾಜಿಕ ಜವಾಬ್ದಾರಿಯ ಕಾರ್ಯವನ್ನು ಹೆಚ್ಚಿಸುವುದು ಮತ್ತು ಸೂಚಿಸುವುದು. ಸೊ ನೋಡಿ, ಇಲ್ಲಿ ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ರೆ ಆಲ್ಮೋಸ್ಟ್ ಎಷ್ಟೋ ನಾವು ಟಿಕ್ ಮಾಡ್ಬೋದಾಗಿತ್ತು. ಇಲ್ಲಿ ಕೇಳೋದೇನು ವಿಕಾಸಾತ್ಮಕ ಕಾರ್ಯ ಆಗಿಲ್ಲ ಅಂತ ಕೇಳಿರ್ತಕ್ಕಂಥದ್ದು. ಸೊ ವೈವಾಹಿಕ ಹಾಗೂ ಕುಟುಂಬ ಜೀವನಕ್ಕೆ ಸಿದ್ಧರಾಗ್ತಾ ಇರ್ತಾರೆ, ಇನ್ನು it means ಇನ್ನು ಹೋಗಿರೋದಿಲ್ಲ, ಬಟ್ ಸಿದ್ಧರಾಗ್ತಾ ಇರ್ತಾರೆ. ಜೀವನ ಸಂಗಾತಿಯನ್ನು ಹುಡುಕಿಕೊಳ್ಳುವುದು, ಒಂದು ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡು ಅದಕ್ಕೆ ಸಿದ್ಧರಾಗುವುದು. ಎಸ್ ಅಲ್ವಾ? ಸೊ ಇಲ್ಲಿ ವೈವಾಹಿಕ ಜೀವನಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ಆ ಜವಾಬ್ದಾರಿಯನ್ನು ತಗೊಳ್ತಕ್ಕಂಥ ಒಂದು ಎಸ್ ಇದಿರಬೇಕಾಗುತ್ತೆ. ಸೊ ಆ ಜವಾಬ್ದಾರಿ ತೊಗೋಬೇಕಂತ ಅಂದರೆ ಆ ವ್ಯಕ್ತಿ ಜಾಬ್ನ ಮಾಡಬೇಕು, ಅಥವಾ ಆದಷ್ಟು ಅವ್ರಿಗೆ ಎಷ್ಟು ಆರ್ಥಿಕತೆಯನ್ನು ಅವರು ನಿರ್ವಹಿಸ್ತಕ್ಕಂಥ ಒಂದು ಜವಾಬ್ದಾರಿ ಅವ್ರಿಗೆ ಇರಬೇಕಾಗುತ್ತೆ. ಸೊ ಹಾಗಾಗಿ ಅವರು ವೃತ್ತಿಯನ್ನು ಹುಡುಕುವಂಥ ಒಂದು ಇದಕ್ಕೆ ಇರ್ತಾರೆ. ಆ್ಯಂಡ್ ನೆಕ್ಸ್ಟ್ ಸಾಮಾಜಿಕ ಜವಾಬ್ದಾರಿಯ ಕಾರ್ಯವನ್ನು ಇಚ್ಛಿಸುವುದು ಮತ್ತು ಸೂಚಿಸುವುದು. ಎಸ್, ಇದು ಸಹ ಆಗುತ್ತೆ, ಒಂದು ಹದಿಹರೆಯದ ವಿಕಾಸಾತ್ಮಕ ಕಾರ್ಯ ಆಗಿ ಇದು ಸಹ ಇನ್ಕ್ಲೂಡ್ ಆಗುತ್ತೆ. ಬಟ್ ಜೀವನ ಸಂಗಾತಿಯನ್ನು ಹುಡುಕಿಕೊಳ್ಳುವುದು ಅಂತಕ್ಕಂಥದ್ದು ಇದರಲ್ಲಿ ಹೊರಗುಳಿರ್ತಕ್ಕಂಥದ್ದು. ಸೊ ಹಾಗಾಗಿ ಆಪ್ಷನ್ ಬಿ is correct ಆಗಿರ್ತಕ್ಕಂಥ ಉತ್ತರ ಈ ಒಂದು ಕ್ವಶನ್ಗೆ.